ನಾವು ಸಂಗಮೇಶ್ ವಸ್ತ್ರದವ್ರನ್ನ ಕರ್ಕೊಂಬಂದಿದ್ವಿ ರೀ ವಿಜಾಪುರಕ್ಕೆ ಹೋಗಿ. ವಿಜಾಪುರದ ಕರ್ಕೊಂಬರೋದ್ನಾಗ ಮೂಡ್ಲಿಗಿಗೆ ಬಂದು ರೀ. ಮೂಡಲಗಿ ಮ್ಯಾಗ ಬೆಳಗಾವಿ ಹೊಂಟಿದ್ರಿ. ಬೆಳಗಾವ್ಗೆ ಹೋಗೋ ಸಮಯದಾಗ ಅವ್ರ ಅಮೌಂಟ್ ಕೊಡ್ತಂತ ಬೆಳಗಾವಿ ಕರ್ಕೊಂಬರಾಕತ್ತಿರಿ. ಬೆಳಗಾವಿ ಕರ್ಕೊಂಬರೋ ಸಮಯದಾಗ ಅವ್ರಿಗೆ ಬೇರೆದವ್ರು ಯಾರೋ ಒಬ್ರು ಫೋನ್ ಹಚ್ಚಿ ಹೇಳಿದ್ರಿ, ನಾವು ರೊಕ್ಕ ಇವತ್ತು ಕೊಡೋಕ್ಕಾಗೋದಿಲ್ಲ, ನಾಳೆ ಬಾ ಅಂತಂದ್ರಿ. ನಾಳೆ ಬಾ ಅಂತಲೇ ನಮ್ಮ ರೂಮ್ನಾಗ ನಮ್ಮ ಮನ್ಯಾಗ ಸ್ಟೇ ಮಾಡಿರಿ. ಸ್ಟೇ ಮಾಡಂತಲೇ ಮತ್ತೆ ಮರನೇ ದಿವ್ಸ ಕಾಲ್ ಮಾಡಿರಿ, ಎರಡು ದಿವ್ಸ ಬಿಟ್ಟು ರೊಕ್ಕ ಕೊಡ್ತಾನ ಬಾ ಅಂತಂದ್ರಿ. ಆದ ಟೈಮ್ದಾಗ ಅವ್ರು ಕೊಡ್ಲಿಲ್ಲ ರೀ. ಅಲ್ಲೇ ನಮ್ಮ ರೂಮ್ನಾಗ ಇದ್ರಿ. ರೂಮ್ನಾಗ ಇದ್ದ ಟೈಮ್ದಾಗ ಬೇರೆದವ್ರು ಅವ್ರು ಅವ್ರಿಗೇನೋ ಅಮೌಂಟ್ ಕೊಡ್ದತ್ರಿ. ಅವ್ರ ಅಮೌಂಟ್ ಕೊಡಲ್ದಾರ್ಕಾಗಿ ಅವ್ರನ್ನ ಕರ್ಕೊಂಡು ಹೋಗಿದಾರ, ಕಿಡ್ನಾಪ್ ಮಾಡಿದಾರ ಅವ್ರು. ಕಿಡ್ನಾಪ್ ಮಾಡಿ ನಮ್ಮ ಮನ್ಯಾನು ಒಂಬತ್ತುವರೆ ಲಕ್ಷ ರೂಪಾಯಿ ರೊಕ್ಕ ರೀ, ಹೊಳ್ಳಿ ಮೊಬೈಲ್ಗೆ ರೀ, ಹೊಳ್ಳಿ ಒರಿಜಿನಲ್ ಡಾಕ್ಯುಮೆಂಟ್ಸ್ ರೀ, ಇಷ್ಟು ಓದಿದಾರೆ ರೀ. ಇಷ್ಟು ಓದು ಹೊಳ್ಳಿ ಅವ್ರು ನಾವು ನಮಗೆ ಗೊತ್ತಿದ್ದಿರ್ಕಿಲ್ಲ ರೀ. ಅದು ಯಾರು ಓದಾರು ಎಂತ ಓದಾರು ಗೊತ್ತಿರ್ಕಿಲ್ಲ. ಹಿಂದಾಗಡಿಸಿ ನಮ್ಮವ್ರೊಬ್ರು ಫೋನ್ ಹಚ್ಚಿ ಹಿಂಗೆ ಓದಿದಾರು, ಹಿಂಗೆ ಕರ್ಕೊಂಡು ಹೋಗಿದಾರು ಅಂದ್ರಿ. ಲಕ್ಷ್ಮಣ್ ಹುಲಿಕಟ್ಟಿ ರೀ, ಸಂತೋಷ್ ಕರಾಳ್ ಕರ್ಕೊಂಡು ಹೋಗಿದಾರೆ. ಊರ ತೆಗಡಿರಿ ಅವ್ರದ. ಕರ್ಕೊಂಡು ಹೋಗಿ ನಮ್ಗೆ ನೀವು ಕರ್ಕೊಂಡು ಹೋಗ್ಬೇಕಾರೆ ನಿಮ್ಮ ಡಾಕ್ಯುಮೆಂಟ್ ಎಲ್ಲ ವಿತ್ ವಾಪಸ್ ಕೊಡ್ಬೇಕಾರೆ ನಮ್ಗೆ ಅಮೌಂಟ್ ಕೊಡತನ ಹಾಕತ್ತಾರ.
ಯಾವ ತಾಲೂಕು ಅದು?
ಗೋಕಾಕ್ ತಾಲೂಕು ರೀ. ಏ ಸಾರಿ, ಮೂಡ್ಲಿ ತಾಲೂಕು. ಮೊದಲು ಗೋಕಾಕ್ ಇದ್ರೆ ಈಗ ಮೂಡ್ಲಿ ತಾಲೂಕು ಬರುತ್ತೆ.
ಮೂಡಲಗಿ ತಾಲೂಕು ತೆಗೆದು.
ಹಾಂ, ತಿಗಡಿ ರೀ, ತಿಗಡಿ ಬರ್ತೈತೆ ರೀ. ಮತ್ತು ಇವ್ರು ಸಂಗಮೇಶ್ ಅವರು ನಮಗೆ ರೊಕ್ಕ ಇಸ್ಕೊಂಡಿದ್ರಿ, ವೈಯಕ್ತಿಕ ಪರ್ಸನಲ್ ಆಗಿ ರೊಕ್ಕ ಇಸ್ಕೊಂಡಿರ್ರಿ ನಮಗೆ ರೀ.
ಎಷ್ಟು ಇಸ್ಕೊಂಡ್ರಿ ಅವರು?
ಏನು ರೀ?
ಎಷ್ಟು ರೊಕ್ಕ ಇಸ್ಕೊಂಡ್ರು?
ನಮ್ಮದು ಒಂದು ಹನ್ನೆರಡು ಲಕ್ಷ ರೂಪಾಯಿ ಕೊಡ್ಬೇಕೈತಿ ಸರ್ ಅವ್ರು. ಹನ್ನೆರಡರಿಂದ ಒಂದು ಹದಿನೈದು ಲಕ್ಷ ತನಕ ಟ್ಯಾಲಿ ಮಾಡ್ರಿ, ಒಂದು ಹದಿನೈದು ತನಕ ಆಗ್ತದೆ.
ನೀವು ಹೆಂಗೆ ಕೊಟ್ಟಿದ್ರು ಅವ್ರಿಗೆ?
ನಾವು I T G S ಮುಖಾಂತರ, ಫೋನ್ಪೇ ಮುಖಾಂತರ ಕೊಟ್ಟಿವಿ ರೀ. ನೆಕ್ಸ್ಟ್ ರೀ, ಅವ್ರು ಸಂಗಮೇಶ್ ಅವರು ನಮಗೆ ಹೇಳಿದ್ದೇನು ರೀ, ಬೆಂಗಳೂರು ಲೋಕಸೇವಾ ಆಯೋಗದ ಕೆಲಸ ಮಾಡ್ತಾ ಅಂತ ಹೇಳಿರಿ. ಅದಕ್ಕಾಗಿ ನಾವು ಕೊಟ್ಟಿದ್ರಿ. ಅದನ್ನ ನೋಡ್ರಿ, ಇಷ್ಟಾಗೈತ್ರಿ. ಪೊಲೀಸ್ ಅವ್ರಿಗೆ ಹೇಳೋದಂದ್ರೆ ನಮ್ಮದು ಕೇಸ್ ಪ್ರಾಬ್ಲಮ್ ಒಂದು ಸಾಲ್ವ್ ಮಾಡಿ ಕೊಡ್ಬೇಕ್ರಿ. ಇದಕ್ಕಾಗಿ ನಮ್ಮ ವಿನಂತಿ ಕೇಳ್ಕೊತೀವಿ ರೀ.
ಕಿಡ್ನಾಪ್ ಹೆಂಗೆ ಮಾಡಿದ್ರು ಅವ್ರಿಗೆ?
ಕಿಡ್ನಾಪ್ ನಮ್ಮ ಮನೆಯಿಂದ ಮಾಡ್ಕೊಂಡು ಹೋಗಿದಾರೆ ಕಿಡ್ನಾಪ್ ಅವ್ರು. ಎದಕ್ಕೆ ಮಾಡ್ಯಾರ ನಮಗೆ ಗೊತ್ತಿಲ್ಲ ರೀ. ಅವ್ರದ್ದು ಅಮೌಂಟ್ ನಮಗೆ ಗೊತ್ತಿದ್ದ ಪ್ರಕಾರ, ನಮಗೆ ಹೇಳಿದ ಪ್ರಕಾರ ಬೇರೆ ಅದಾವ್ರಿ. ಅವ್ರ ಅಮೌಂಟ್ ಕೊಡೋದತ್ತ ಅವ್ರು. ಆ ಅಮೌಂಟ್ ಸಂಬಂಧ ಅವ್ರು ಕಿಡ್ನಾಪ್ ಮಾಡಿದಾರಂತ್ರಿ. ನಾ ಅವ್ರನ್ನ ಕಿಡ್ನಾಪ್ ಮಾಡಿದ ಅಲ್ಲ ರೀ, ನಮ್ಮದು ವೈಯಕ್ತಿಕವಾಗಿ ಒಂಬತ್ತುವರೆ ಲಕ್ಷ ರೂಪಾಯಿ ರೊಕ್ಕ ರೀ ತೊಗೊಂಡು ಹೋಗಿ ನಮಗೆ ಜೀವ ಬೆದರಿಕೆ ಹಾಕತ್ತಾರ ಅವ್ರು.
ಯಾರು ಹಾಕತ್ತಾರ ನಿಮಗೆ ಜೀವನ ಬೆದರಿಕೆ?
ಸಂತೋಷ್ ಕರಾರಿ, ಲಕ್ಷ್ಮಣ್ ಹುಲಿಕಟ್ಟಿ ರೀ.
ಆ ಒಂಬತ್ತು ಲಕ್ಷ ರೂಪಾಯಿ ಎಲ್ಲಿ ತೊಗೊಂಡಿದ್ದಾರೆ ಅವರು?
ರೂಮ್ನ ಮನ್ಯಾನ ತೊಗೊಂಡು ಹೋಗ್ಯಾರ ರೀ.
ಮನ್ಯಾಗ ನೀವೇ ಅಷ್ಟು ರೊಕ್ಕ ಹೆಂಗೆ ಇಟ್ಟಿದ್ರಿ?
ನಾವು ನಮ್ಮ ಫ್ರೆಂಡ್ ಅವರ ಪ್ಲಾಟ್ ಸೈಟ್ ಮಾರಿದ್ರಿ. ಅವ್ನು ರೊಕ್ಕ ತಂದು ನಮ್ಮಲ್ಲಿ ಕೊಟ್ಟಿದ್ರಿ, ನಾವು ಇಟ್ಟಿದ್ವಿ ರೀ.
ಅವ್ರನ್ನ ಅವ್ರು ಹೆಂಗೆ ಇಟ್ಟಿದ್ರು ನಿಮ್ಮಲ್ಲಿ?
ನಮ್ಮಲ್ಲಿ ನಾವು ಅವ್ರ ಮ್ಯಾರೇಜ್ ಕಾರ್ಯಕ್ರಮ ಐತ್ರಿ, ನಾವು ಇದ್ರಿಕಿಲ್ರಿ. ನಾವು ಬೆಳಗಾವ್ದಾಗ ಇದ್ರಿ ಆ ಟೈಮ್ದಾಗ. ಬೆಳಗಾವ್ದಾಗ ಅಂತಲೇ ಆ ಟೈಮ್ದಾಗ ಇಟ್ಟು ಇಟ್ಟಿದ್ರು. ನಾವು ಇಟ್ಟು ಬೆಳಗಾವ್ಗೆ ಬಂದಿದ್ವಿ ರೀ. ಆ ಟೈಮ್ದಾಗ ಓದಿದಾರ ರೀ ಅವರು. ನಾವಿಲ್ಲ ಟೈಮ್ದಾಗ ನೋಡ್ಕೊಂಡು ಓದಿದಾರ.
ಸರಿ, ಈಗೇನಾಗಬೇಕಾಯ್ತು ನಿಮ್ಗೆ ನಿಮ್ಮ
ಈಗೇನಿಲ್ಲ ರೀ, ನಮ್ಮದು ಪ್ರಾಬ್ಲಮ್ ಮಾಡಿ ಸಾಲ್ವ್ ಮಾಡಿಕೊಟ್ರೆ ಸಾಕು.
ಅದು ಯಾವ ರೀತಿ ಸಾಲ್ರಿ?
ಯಾರಂದ್ರೆ ಕೇಸ್ ಮುಖಾಂತರನ ಬಗೆಹರಿಸ್ಕೊಡ್ಬೇಕು. ಅಮೌಂಟ್ ಮುಖಾಂತರ ನಮ್ಗೆ ಏನು ಎವಿಡೆನ್ಸ್ ಅದಾವಲ್ಲ ಅವ್ನು ಕೊಟ್ರೆ ಮುಗಿತೈತಿ.
ತಮ್ಮ ಹೆಸರು?
ಬನಪ್ಪ ಮಡ್ಯಪ್ಪ ಹೊಡ್ಯಾರ ರೀ.
ಯಾವ ಊರು?
ಊರು ಮುನ್ಯಾರ.
ಯಾವ ತಾಲೂಕು?
ಗೋಕಾಕ್ ತಾಲೂಕು, ಬೆಳಗಾವಿ ಜಿಲ್ಲೆ ರೀ.